K N Rajanna ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರೋರು. ಮಧುಗಿರಿ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆಯಾದಂಥವ್ರು. ಇಲ್ಲಿವರೆಗೂ ಕೂಡ ಅವರು ಈ ಸಹಕಾರಿ ಬ್ಯಾಂಕ್ಗಳಿಗೆ ಅನೇಕ ಬಾರಿ ಅಧ್ಯಕ್ಷರಾಗಿಯೂ ಕೂಡ ಆಯ್ಕೆಯಾಗಿದ್ದವರು. ಸಾಕಷ್ಟು ಕೊಡುಗೆ ಇದೆ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇ ಅಲ್ಲ ರಾಜ್ಯಕ್ಕೆ. ಬಟ್ ಹಂಗಿದ್ರೂ ಕೂಡ ಕಾಂಗ್ರೆಸ್ ಏಕಾಏಕಿಯಾಗಿ ಈ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದ್ದಾದ್ರೂ ಯಾಕೆ ಅನ್ನುವಂಥ ಒಂದು ಪ್ರಶ್ನೆ ಇದ್ದೇ ಇದೆ. ಕಾರಣ ಅವರು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿರಬಹುದು, ಅಥವಾ ಅವ್ರು ಕೊಟ್ಟಿರುವಂತ ಹೇಳಿಕೆ ಅವರ ವೈಯಕ್ತಿಕ, ಮತ್ತೊಂದು ಕಡೆ ಪಕ್ಷ ಕೊಟ್ಟಿರುವಂತ ಪಕ್ಷದ ನಾಯಕರು ತೆಗೆದುಕೊಂಡಿರುವಂತ ಸ್ಟ್ಯಾಂಡ್ ಏನಿದೆ ಅದು ಅವ್ರಿಗೆ ಇಷ್ಟ ಆಗದೆ ಇರಬಹುದು. ಪಕ್ಷದ ಸ್ಟ್ಯಾಂಡ್ಗೆನೆ ಇವರು ಕೂಡ ನಿಂತ್ಕೊಳ್ಬೇಕಾಗಿತ್ತು ಅನ್ನುವಂಥ ಅಭಿಪ್ರಾಯ ಹೈಕಮಾಂಡ್ ನಾಯಕರಿಗಿದೆ. ಓಕೆ, ಬಟ್ ಕರೆದು ಮಾತನಾಡಬಹುದಾಗಿತ್ತು. ಏಕಾಏಕಿಯಾಗಿ ರಾಜೀನಾಮೆ ಇಲ್ಲವೇ ಉಚ್ಚಾಟನೆ ಅಂದಿದ್ದಾದ್ರೂ ಯಾಕೆ? ಅಂಥ ದೊಡ್ಡ ತಪ್ಪು ಏನಾಯ್ತು kn rajanna ಅವರಿಂದ ಅನ್ನುವಂಥ ಪ್ರಶ್ನೆ ಸಹಜವಾಗಿಯೇ ಹುಟ್ಟಿಕೊಳ್ಳುತ್ತೆ. ಈಗ ಒಂದು ಫ್ಯಾಮಿಲಿಯಲ್ಲೇ ಅಂತ ಬಂದಾಗ ಮನೆಯ ಒಬ್ರು ಮೆಂಬರ್ ಏನೋ ತಪ್ಪು ಮಾಡಿದ್ರು ಅಂದಾಕ್ಷಣ ತಕ್ಷಣಕ್ಕೇನೆ ಅವ್ರನ್ನ ಕೊಂದ್ಬಿಡ್ಬೇಕು ಅಂತಾನ ಅಥವಾ ಮನೆಯಿಂದ ಆಚೆ ಹಾಕ್ಬೇಕು ಅಂತಾರ? ಇಲ್ಲ, ಒಂದಷ್ಟು ಕ್ಷಮೆಗೆ ಅಂತಾನೆ ಸಮಯಾವಕಾಶ ಇರುತ್ತೆ. ಎರಡ್ ಮೂರು ತಪ್ಪು ಮಾಡಿದಾಗ ಕ್ಷಮಿಸ್ತಾರೆ, ಅದಾದ ನಂತರ ವಾರ್ನ್ ಮಾಡಿ ಬಿಟ್ಬಿಡ್ತಾರೆ. ಬಟ್ ಇಲ್ಲಿ kn rajanna ಅವರ ವಿಚಾರಕ್ಕೆ ಹೈಕಮಾಂಡ್ ನಾಯಕರೇ ಕರೆಸಿ ಅವ್ರನ್ನ ಮಾತನಾಡ್ಬೋದಿತ್ತು, ಬುಲಾವ್ ಕೊಡಬಹುದಾಗಿತ್ತು. ಬಟ್ ಉಚ್ಚಾಟನೆ ಅನ್ನುವಂಥ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಆ ರೀತಿಯಾಗಿ ಹೆಜ್ಜೆ ಇಡ್ತಾ ಇರೋದಕ್ಕೆ ಕಾರಣ ಏನು ಅನ್ನೋದು ಗೊತ್ತಾಗಬೇಕಾಗಿದೆ. ಏನಾದ್ರೂ ಆ ಸಚಿವ ಸಂಪುಟ ರಚನೆಗೆ ಸಂಬಂಧಪಟ್ಟಂತೆ ಏನ ಮತ್ತೆ ಬದಲಾವಣೆಗೆ ಸಂಬಂಧಪಟ್ಟಂತೆ ಏನಾದ್ರೂ ಹೆಜ್ಜೆ ಇಡ್ತಾ ಇದ್ದಾರಾ, ಅದಕ್ಕಾಗಿ ನಿರ್ಧಾರನ? ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ kn rajanna ರಾಜೀನಾಮೆ ಕೊಟ್ಟಿದ್ದಾಗಿದೆ, ರಾಜ್ಯಪಾಲರು ಕೂಡ ಅಂಗೀಕಾರ ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗ್ಗೆನೆ ಸಿದ್ದರಾಮಯ್ಯನವರು ಸಚಿವ ರಾಜಣ್ಣ ಅವರ ಜೊತೆಗೆ ಮಾತನಾಡಿದ್ರು, ಐದು ನಿಮಿಷಗಳ ಕಾಲ ಎನ್ನಲಾಗ್ತಾ ಇದೆ. ಇದು ನಿಜಾನಾ? ಹಾಗಾದ್ರೆ ಇದೆಲ್ಲವೂ ಕೂಡ ಬೆಳಗ್ಗೆನೆ ನಿರ್ಧಾರ ಆಗ್ಬಿಟ್ಟಿತ್ತಾ ಅಂತ?
ಸೌಖ್ಯ, ರಾಜಣ್ಣ ಅವರು ಸಹಕಾರಿ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದಷ್ಟೇ ಹಾಸನ ಜಿಲ್ಲಾ ಉಸ್ತುವಾರಿಯಿಂದಲೂ ಕೂಡ ಅವರು ತೆರವಾಗಿದ್ರು. ಸೊ ಅಲ್ಲಿಗೆ ಕೃಷ್ಣ ಬೈರೇಗೌಡರನ್ನ ನೇಮಕ ಮಾಡಲಾಗಿತ್ತು. ರಾಜಣ್ಣ ಅವರು ಈಗ ಅಧಿಕೃತವಾಗಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಅದನ್ನ ಮುಖ್ಯಮಂತ್ರಿಗಳು ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ಅಲ್ಲಿಗೆ ಇನ್ನೇನು ಕೆಲವೇ ಇವತ್ತು ಅಥವಾ ನಾಳೆ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬಹುದು ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಯಾಕೆಂದ್ರೆ ಉಚ್ಚಾಟನೆ ಮಾಡಿ ಅಂತೇಳಿ ಸ್ವತಃ ಹೈಕಮಾಂಡ್ ರಾಜ್ಯ ನಾಯಕರಿಗೆ ಈಗಾಗಲೇ ಸಂದೇಶವನ್ನು ಕೂಡ ರವಾನೆ ಮಾಡಿದೆ ಅನ್ನುವಂಥ ಮಾಹಿತಿಗಳು ಸಿಕ್ಕಿದೆ. ಸೊ ಇದಕ್ಕೂ ಮುನ್ನ ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದು ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಸಮಯದಲ್ಲಿ. ಸೊ ಆಗಾಗಲೇ ಅವರು ಮುಖ್ಯಮಂತ್ರಿಗಳ ಜೊತೆ ಇದರ ಬಗ್ಗೆ ಡಿಸ್ಕಸ್ ಮಾಡಿದ್ರು. ಬೆಳಿಗ್ಗೆ ಕಾರ್ನಲ್ಲಿ ಬರುವಾಗಲೇ ಅವರು ಮಾತುಕತೆಯನ್ನು ನಡೆಸಿದ್ರು. ಅದಕ್ಕೂ ಮೊದಲೇ ವೇಣುಗೋಪಾಲ್ ಹಾಗೆ ಸುರ್ಜೇವಾಲ ಅವರು ಕೂಡ ಮುಖ್ಯಮಂತ್ರಿಗಳ ಜೊತೆ ಮಾತುಕತೆಯನ್ನು ನಡೆಸಿ ರಾಜಣ್ಣ ಅವರ ರಾಜೀನಾಮೆಯನ್ನು ಪಡ್ಕೊಳ್ಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಆ ತದನಂತರದಲ್ಲಿ ರಾಜಣ್ಣ ಅವ್ರಿಗೂ ಕೂಡ ಅವರು ದೂರವಾಣಿ ಕರೆಯನ್ನ ಮಾಡಿ, ನೀವು ನಿಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡಬೇಕು, ಈ ರೀತಿಯಾಗಿ ಪಕ್ಷದ ವಿರುದ್ಧವಾಗಿ ನೀವು ಮಾತನಾಡಿದ್ದೀರಿ, ನಾವು ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಸರಿಯಲ್ಲ ಅನ್ನುವಂಥ ಸೂಚನೆಯನ್ನ ಬಂದಿತ್ತು. ಸೊ ಹಾಗಾಗಿ ಇಬ್ಬರು ನಾಯಕರು ಮೊದಲೇ ಬೆಳಿಗ್ಗೆಯೇ ಇದರ ಬಗ್ಗೆ ಡಿಸ್ಕಸ್ ಮಾಡಿದ್ರು. ತದನಂತರದಲ್ಲಿ ರಾಜಣ್ಣ ಅವರು ಮುಖ್ಯಮಂತ್ರಿಗಳಿಗೆ ರಾಜೀನಾಮೆಯನ್ನ ಕೊಟ್ಟಿರುವಂಥದ್ದು. ಸೌಖ್ಯ
ಶಿವು, ನಿಜಕ್ಕೂ ಕೂಡ ಈ ಒಂದು ನಿರ್ಧಾರ ಏನಿದೆ ಬಹಳ ಮಹತ್ವದ ನಿರ್ಧಾರ ಅಂತ ಕರೆಸ್ಕೊಳ್ತಾ ಇದೆ. ಅಂದ್ರೆ ದಿಢೀರಂತ ಆದಂತ ಬದಲಾವಣೆಗಳು, ಏಕಾಏಕಿಯಾಗಿ ರಾಜಣ್ಣ ಅವರು ರಾಜೀನಾಮೆ ಕೊಡ್ತಾರೆ ಅಂದ್ರೆ ಸಿದ್ದರಾಮಯ್ಯನವರ ಜೊತೆಗೆ ಮಾತನಾಡಿ ಆಗಿಂದಾಗಿನೇ ಅಲ್ಲಿದ್ದಂತ ವೈಟ್ ಪೇಪರ್ ಮೇಲೆ ರಾಜೀನಾಮೆಯನ್ನ ಗೀಚ್ ಬರ್ತಾರೆ ಅಂದ್ರೆ ಕುತೂಹಲದ ಬೆಳವಣಿಗೆ. ಯಾತಕ್ಕಾಗಿ ಅವ್ರು ಕೊಟ್ಟಂತ ವಿವಾದಾತ್ಮಕ ಹೇಳಿಕೆಗಳೇ ಕಾರಣವಾಯ್ತಾ ಇದೆಲ್ಲದಕ್ಕೂ?
ಸೌಖ್ಯ ರಾಜಣ್ಣ ಅವರು ನೇರವಾಗಿ ಮಾತನಾಡುವಂಥವ್ರು, ಏನು ಅನ್ಸುತ್ತೆ ಅದನ್ನ ನೇರವಾಗಿ ಹೇಳ್ತಾರೆ. ಯಾವುದೇ ಪಕ್ಷದಲ್ಲಿ ಇದ್ರೂ ಕೂಡ ಇದೇ ರೀತಿಯಾಗಿ ಅವರ ಹೇಳಿಕೆಗಳಿರುತ್ತೆ. ತನಗೆ ಬಂದಂಥದ್ದನ್ನ ನೇರವಾಗಿ ಹೇಳೋದು. ಇದು ಬಹಳಷ್ಟು ಬಾರಿ ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ಮುಜುಗರವನ್ನ ತಂದಿತ್ತು ಅವರ ಹೇಳಿಕೆಗಳು. ಸೊ ಆದರೆ ಇದೀಗ ಕೊಟ್ಟಂತ ಹೇಳಿಕೆ, ಮೊನ್ನೆ ಅವರು ನಿನ್ನೆ ಕೊಟ್ಟಂತ ಒಂದು ಸ್ಟೇಟ್ಮೆಂಟ್ ಇದೆಯಲ್ಲ, ಇದು ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ಚುನಾವಣಾ ಆಯೋಗದ ವಿರುದ್ಧ ಒಂದು ಸಮರವನ್ನ ಸಾರಿದ್ದಾರೆ, ಮತಗಳವು ಮಾಡಲಾಗ್ತಾ ಇದೆ ಅನ್ನುವಂಥ ಹಿನ್ನೆಲೆಯಲ್ಲಿ ದಾಖಲೆಗಳನ್ನ ರಿಲೀಸ್ ಮಾಡಿದ್ರು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ಬಹು ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ರು. ರಾಷ್ಟ್ರೀಯ ಮಟ್ಟದಲ್ಲಿ ಇದನ್ನ ಹೋರಾಟದ ರೂಪಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ರು, ಬಿಹಾರ ಚುನಾವಣೆಯನ್ನ ಗಮನದಲ್ಲಿಟ್ಕೊಂಡು. ಸೊ ಇಂತಹ ಸಂದರ್ಭದಲ್ಲೇ ರಾಜಣ್ಣ ಅವರು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರುವಂತದ್ದು ಎಲ್ಲ ಒಂದು ಕಡೆ ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ಇದು ಡ್ಯಾಮೇಜು, ಜೊತೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಪಕ್ಷಕ್ಕೂ ಕೂಡ ಇದು ಮರ್ಯಾದೆ ಹೋದಾಗೆ. ಅಂದ್ರೆ ನಿಮ್ಮ ಪಕ್ಷದ ನಾಯಕರೇ ಈ ರೀತಿಯಾಗಿ ಒಪ್ಕೊಳ್ತಾ ಇದ್ದಾರೆ, ನಮ್ಮ ಸರ್ಕಾರದ ಅವಧಿಯಲ್ಲಿ ಆಗಿದ್ದು, ನಮ್ಮ ಅಧಿಕಾರಿಗಳಿದ್ದಂಥ ಸಂದರ್ಭದಲ್ಲಿ ಈಗ ಆಗಿದೆ ಅನ್ನುವಂಥ ಹೇಳಿಕೆಯನ್ನ ಕೊಟ್ರೆ ನೀವು ನಮ್ಮ ವಿರುದ್ಧ ಯಾವ ರೀತಿಯಾಗಿ ಮಾತನಾಡೋದಕ್ಕೆ ನೈತಿಕತೆ ಇದೆ ಅಂತೇಳಿ ಕೇಂದ್ರ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ರಾಜ್ಯ ಮಟ್ಟದಲ್ಲೂ ಕೂಡ ಪ್ರತಿಪಕ್ಷಗಳು ಆ ಪ್ರಶ್ನೆ ಮಾಡುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಸೊ ಹೀಗಾಗಿ ಇದರ ಒಂದು ಮುಜುಗರದ ಹಿನ್ನೆಲೆಯಲ್ಲೇ ಹೈಕಮಾಂಡ್ ಖಡಕ್ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ರಾಜಣ್ಣ ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತೇಳಿ ಸೂಚನೆಯನ್ನ ಕೊಡುತ್ತೆ. ಹಾಗೆ ರಾಜ್ಯ ನಾಯಕರಿಗೂ ಕೂಡ ಕರೆಯನ್ನ ಮಾಡಿ ಮೊದಲು ಅವರ ರಾಜೀನಾಮೆಯನ್ನ ಅಕ್ಸೆಪ್ಟ್ ಮಾಡಿ ಅಂತೇಳಿ ಸುರ್ಜೇವಾಲಾ ಅವರು ಫೋನ್ ಮೂಲಕ C M D C M ಅವ್ರಿಗೆ ಹೇಳ್ತಾರೆ. ಹಾಗೆ ರಾಜಣ್ಣ ಅವ್ರಿಗೂ ಕೂಡ ನೀವು ಕೊಡಬೇಕು ಅಂತೇಳಿ ಸೂಚನೆಯನ್ನ ಕೊಡ್ತಾರೆ. ಸೊ ಇದನ್ನ ಗಮನಿಸಿದಾಗ ರಾಜಣ್ಣ ಅವರ ರಾಜೀನಾಮೆಯ ಹಿಂದೆ ಹಿಂದೆನೂ ಕೂಡ ಅವ್ರು ಹೇಳ್ತಾ ಇದ್ರು, ನಾನು ನನಗೇನು ಸಚಿವ ಸ್ಥಾನ ಬೇಕಾಗಿಲ್ಲ, ನನಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಸಾಕು, ನನಗೆ ಈ ಸಂಪುಟದಲ್ಲಿ ಇರಬೇಕು ಅಂತೇಳಿ ಆಸೆ ಏನೂ ಇಲ್ಲ, ನಾನು ಮುಂದೆ ಎಲೆಕ್ಷನ್ಗೆ ನಿಲ್ತೇನೋ ಇಲ್ವೋ ಅನ್ನುವಂಥ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಸೊ ರಾಜಣ್ಣ ಅವರ ಈ ಒಂದು ಇನ್ಸಿಡೆಂಟ್ ನಂತರ ಈಗಾಗಲೇ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಅಂತೇಳಿ ಅವರೇ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಅವರೇ ಮೊದಲ ಬಲಿ ಆಗ್ತಾ ಇದ್ದಾರೆ, ಎರಡನೇ ಬಲಿ. ಯಾಕೆಂದ್ರೆ ಹಿಂದೆ ನಾಗೆ ವಾಲ್ಮೀಕಿ ಹಗರಣದಲ್ಲಿ ನಾಗೇಂದ್ರ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟಿದ್ರು. ಇದು ರಾಜಣ್ಣ ಅವ್ರು ಕೊಡ್ತಾ ಇರುವಂಥದ್ದು ಎರಡನೇ ಬಲಿ. ಜೊತೆಗೆ ಈಗ ನವೆಂಬರ್ನಲ್ಲಿ ಮೂವತ್ತು ತಿಂಗಳ ಅವಧಿಯಲ್ಲಿ ಸಂಪುಟ ಪುನರ್ರಚನೆಯನ್ನ ಮಾಡಬೇಕು ಅನ್ನುವಂಥ ಸಂದೇಶ ಈಗಾಗಲೇ ಹೈಕಮಾಂಡ್ನಿಂದ ಬಂದಿದೆ ರಾಜ್ಯ ನಾಯಕರಿಗೆ. ಕಳೆದ ಎರಡು ತಿಂಗಳ ಹಿಂದೆ ಸಂಪುಟ ಪುನರ್ರಚನೆಯನ್ನ ಮಾಡಿ ಅರ್ಧ ಜನ ಸಚಿವರನ್ನ ತೆಗೆದು ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನುವಂಥ ಸೂಚನೆ ರಾಹುಲ್ ಗಾಂಧಿ ಅವರ ಕಡೆಯಿಂದ ಬಂದರೂ ಕೂಡ ಸಿದ್ದರಾಮಯ್ಯ ಅವರು ಕೈ ಹಾಕಿರಲಿಲ್ಲ. ಈಗ ನಾನು ಸಂಪುಟ ಪುನರ್ರಚನೆಯನ್ನ ಮಾಡಿದ್ರೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗಬಹುದು ಮತ್ತೆ ಅಸಮಾಧಾನ ಹೆಚ್ಚಾಗಬಹುದು ಅನ್ನುವಂಥ ಕಾರಣಕ್ಕೆ ಅವರು ಕೂಡ ಮುಂದುವರ್ಸಿ ಬಂದಿದ್ರು. ಈಗ ಅನಿವಾರ್ಯವಾಗಿ ಮೂವತ್ತು ತಿಂಗಳ ನಂತರ ನೀವು ಸಂಪುಟ ಪುನರ್ರಚನೆ ಮಾಡಲೇಬೇಕು ಅನ್ನುವಂಥ ಒಂದು ಸಂದೇಶ ಸಿದ್ದರಾಮಯ್ಯ ಅವರಿಗೆ ಬಂದಿರೋದ್ರಿಂದ ಸಹಜವಾಗಿ ಈ ಒಂದು ಸಂಪುಟ ಪುನರ್ರಚನೆ ವಿಚಾರ, ಮತ್ತೊಂದು ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ವಿಚಾರ, ಮತ್ತೊಂದು ಕಡೆ ಸಿ ಎಂ ಬದಲಾವಣೆ ವಿಚಾರಗಳೇನಿದೆ, ಇದಕ್ಕೆ ಎಲ್ಲೋ ಒಂದು ಕಡೆ ತಾಳೆ ಹಾಕದಂತೆ ಕಾಣಿಸ್ತಾ ಇದೆ. ಈಗ ಒಬ್ಬೊಬ್ಬ ಹಿರಿಯ ಸಚಿವರು ಈ ರೀತಿಯಾಗಿ ವಾಲಂಟಿಯರ್ಗೆ ಬಿಡ್ತಾ ಹೋದ್ರೆ ಆಗ ಯಾವುದೇ ಅಸಮಾಧಾನಗಳು ಕೂಡ ಇರೋದಿಲ್ಲ, ಬರುವಂಥ ಹೊಸಬರಿಗೆ ಅವಕಾಶವನ್ನು ಮಾಡಿಕೊಡ್ಬಹುದು ಅನ್ನುವಂಥ ಉದ್ದೇಶ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಇರ್ಬೋದು. ಹಾಗಾಗಿ ಈಗ ಇಬ್ಬರು ಖಾತೆಗಳು ಈಗ ಉಳಿತಾಯ ಆಗತ್ತೆ. ತದನಂತರದಲ್ಲಿ ಮತ್ತೆ ಸಚಿವರ ಈ ಒಂದು ಪೆರೇಡ್ ಕೂಡ ನಡಿಬಹುದು. ಸೌಖ್ಯ.
ಓಕೆ, thank you Shivakumar ಮಾಹಿತಿಗೆ. ನೋಡಿ, ಪಕ್ಷದಲ್ಲಿ ಒಗ್ಗಟ್ಟು ಅನ್ನೋದು ಎಷ್ಟು ಮುಖ್ಯವಾಗುತ್ತೆ ಅನ್ನೋದಕ್ಕೆ ಇದೇ ಒಂದು ತಾಜಾ ಉದಾಹರಣೆ. ಅಂದ್ರೆ ಒಂದು ಪಕ್ಷ ವಿಪಕ್ಷಕ್ಕೆ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇದೆ ಅಂದ್ರೆ ಆ ಸಂದರ್ಭದಲ್ಲಿ, ಅಥವಾ ಕೇಂದ್ರದಲ್ಲಿ ಇರುವಂತ ಆಡಳಿತ ಪಕ್ಷದ ವಿರುದ್ಧ ಹೋರಾಡುತ್ತೆ ಅಂದ್ರೆ ಆ ಸಂದರ್ಭದಲ್ಲಿ ಈ ಪಕ್ಷದ ಎಲ್ಲಾ ನಾಯಕರು ಕೂಡ ಒಟ್ಟಿಗೆ ನಿಲ್ಬೇಕು. ಅವರ ಹೇಳಿಕೆಗಳು ವೈಯಕ್ತಿಕವಾಗಿರುವಂತ ಹೇಳಿಕೆಗಳೇನಿದೆ ಮಾಧ್ಯಮಗಳ ಎದುರು ಬಹಿರಂಗವಾದಂತ ಸಂದರ್ಭದಲ್ಲಿ ಇಂಥ ಬೆಳವಣಿಗೆಗಳಾಗುತ್ತೆ. kn rajanna ಅವರ ಸ್ಟ್ಯಾಂಡ್ ಏನಿದೆ ಪಕ್ಷದ ವಿರುದ್ಧವಾಗಿತ್ತು ಅನ್ನುವಂಥ ಕಾರಣಕ್ಕೆ ರಾಹುಲ್ ಗಾಂಧಿ ಅವರು ಆರು ತಿಂಗಳ ಕಾಲ ಅಧ್ಯಯನ ಮಾಡಿ ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಒಂದು ಪ್ರೆಸೆಂಟೇಶನ್ ಕೊಟ್ಟರು. ಹೈಕಮಾಂಡ್ ಮಟ್ಟದಲ್ಲಿ ಹೋರಾಟವನ್ನ ಮಾಡಿದ್ರು. ತದನಂತರ ಬೆಂಗಳೂರಿನಲ್ಲಿ ಪ್ರತಿಭಟನೆ ಆಯಿತು.